ಮೇರಿಯನ್ ಗ್ಲೋಬಲ್ ಶಾಲೆ ತನ್ನ ಶೈಕ್ಷಣಿಕ ದೃಷ್ಟಿಕೋನಕ್ಕೆ ಇನ್ನೊಂದು ಮೌಲ್ಯಮಯ ಅಧ್ಯಾಯವನ್ನ ಸೇರಿಸಿ ಚಿಕ್ಕಮಗಳೂರು ಕ್ರೋನಿಕಲ್ಸ್ ಎಂಬ ವೈಶಿಷ್ಟ್ಯಮಯ ದಿನವೊಂದನ್ನು ಆಯೋಜಿಸಿತು. ಈ ಪ್ರಾತ್ಯಕ್ಷಿಕೆಯಲ್ಲಿ ಮೇರಿಯನ್ ಗ್ಲೋಬಲ್ ಶಾಲೆಯ ವಿದ್ಯಾರ್ಥಿಗಳು ಚಿಕ್ಕಮಗಳೂರಿನ ಪ್ರಾಚೀನ ಇತಿಹಾಸ, ಕಾಫಿಯ ಉಗಮ ಹಾಗೂ ಅದರ ಭಾರತ ಪ್ರವೇಶ, ಪಶ್ಚಿಮ ಘಟ್ಟಗಳ ಅದ್ಭುತ ಜೀವವೈವಿಧ್ಯತೆ ಮತ್ತು ಪ್ರಸಿದ್ಧ ವಾಸ್ತುಶಿಲ್ಪಗಳು ಮೊದಲಾದ ವಿಷಯಗಳನ್ನು ನೈಜ ಮಾದರಿಗಳು, ನಾಟಕಗಳು ಮತ್ತು ಪ್ರಾತ್ಯಕ್ಷಿಕೆಗಳ ಮೂಲಕ ಜೀವಂತಗೊಳಿಸಿದರು. ಪ್ರತಿ ತರಗತಿಯ ಮಕ್ಕಳು ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ವಿಷಯ ಆಯ್ಕೆ ಮಾಡಿಕೊಂಡು ಪ್ರದರ್ಶನ ನೀಡಿದ್ದು, ಈ ಕಾರ್ಯಕ್ರಮದ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸಿತು. ಕಾಫಿಯ ಇತಿಹಾಸವನ್ನ ಚಿತ್ರಿಸುವ ನಾಟಕ "ಕಾಫಿ ಗಿಡದಿಂದ ಬಟ್ಟಲಿನವರೆಗೆ" ಎಂಬ ಶೀರ್ಷಿಕೆಯಡಿ ದೃಶ್ಯಾಧಾರಿತ ಪ್ರಸ್ತುತಿ, ನೈಜ ಕಾಫಿ ಹಣ್ಣು ಮತ್ತು ಬೀಜಗಳ ಪ್ರದರ್ಶನ ಪ್ರೇಕ್ಷಕರಿಗೆ ಹೊಸ ಅನುಭವ ನೀಡಿತು.
Whispering tales from ancient walls, emerald slopes of coffee's perfumes, vanishing worries, chasing golden
Chikkamagaluru ಎಂಬ ಹೆಸರಿನ ಹಿಂದಿನ ಐತಿಹಾಸಿಕ ಕಥೆಯನ್ನ ನಾಟಕದ ರೂಪದಲ್ಲಿ ವೇದಿಕೆಯಲ್ಲಿ ಮಿಂಚಿಸಿದ ಮಕ್ಕಳು, ಪುಟ್ಟ ವಯಸ್ಸಿನ ವಿದ್ಯಾರ್ಥಿಗಳು ಪ್ರಾಣಿ ಪಕ್ಷಿಗಳ ವೇಷಧಾರಣೆಯಲ್ಲಿ ಜೀವ ವೈವಿಧ್ಯತೆ ಪರಿಚಯಿಸಿದ ಶೈಲಿ ಪ್ರೇಕ್ಷಕರ ಮನಸ್ಸು ಕಸಿದಿತು.
Daughters, Hire and Chikka, both cherished by their father. As the older daughter approached marriageable age, the king decided to bestow upon her a grand gift.
My dear daughters, the time has come for you to find your own paths. I wish to bless you both with a gift, a town to call your own.
Oh, Father, this is a wonderful news. I eagerly await my gift.
Thank you, Father.
My oldest, you have always been my pride. For you, I bestow the prosperous town of Hiremagaluru, the older daughter's town. May it bring you much happiness.
Thank you, Father.
And for my younger daughter, I gift you the town of Chikmagaluru.
Plastic waste, we're the crew with eco taste. So grab your squad, let's make it right. No trash and right, just green inside. Bins ain't fast, so drop it clean. Keep it bright, what we say and do.
Chikmagalur's not just a spot on the map, it's our home, not a garbage trap. From Baba Budangiri to the bustling squares, clean vibes rising everywhere.
ಈ ದಿನದ ಯಶಸ್ಸಿಗೆ ಸೆಂಟ್ ಮೇರಿ ಸಮೂಹ ಸಂಸ್ಥೆಗಳ ಸಂಸ್ಥಾಪಕ ಅಧ್ಯಕ್ಷರಾದ ಜೆರಾಲ್ಡ್ ಲೋಬೋರವರು, ಶೈಕ್ಷಣಿಕ ನಿರ್ದೇಶಕರಾದ ಪ್ರಿಯಾ ಲೋಬೋರವರು ಹಾಗೂ ಆಡಳಿತ ನಿರ್ದೇಶಕರಾದ ಗ್ಯಾವಿನ್ ಲೋಬೋರವರು ತಮ್ಮ ಮಾರ್ಗದರ್ಶನ, ಪ್ರೇರಣೆ ಹಾಗೂ ಪೋಷಣೆಯ ಮೂಲಕ ನುಡಿಗಟ್ಟುಗಳನ್ನು ನೀಡಿದರು. ಶಿಕ್ಷಕರ ಸಕ್ರಿಯ ಪಾತ್ರ ಮತ್ತು ವಿದ್ಯಾರ್ಥಿಗಳ ಉತ್ಸಾಹದ ಸಂಗಮದಿಂದ ಈ ಕಾರ್ಯಕ್ರಮ ಚಿಕ್ಕಮಗಳೂರು ಚರಿತ್ರೆಯಲ್ಲಿ ಸ್ಮರಣೀಯ ದಿನವಾಯಿತು.
Chikmaglore ಕ್ರಾನಿಕಲ್ಸ್ ಅಂತ ಒಂದು ಇವೆಂಟ್ ಮಾಡಿದ್ವಿ. ಸೊ Chikmaglore ಕ್ರಾನಿಕಲ್ಸಲ್ಲಿ ಏನಂದರೆ, ಚಿಕ್ಕಮಗಳೂರಲ್ಲಿ ಏನೇನಿದೆ, ನಮಗೊಂದು ಏನೇನು ವಿಶೇಷತೆ ಇದೆ, there's a rich heritage in Chikmagalur, so we wanted to celebrate. ಅದನ್ನು ಸೆಲೆಬ್ರೇಟ್ ಮಾಡೋಣ ಅಂತ ಮಾಡಿದ್ದೀವಿ. ಹೇಗೆ ಕಾಫಿ ಒರಿಜಿನ್ ಆಯಿತು ಚಿಕ್ಕಮಗಳೂರಲ್ಲಿ, ಮತ್ತು what are the places in Chikmagalur and how Chikmagalur has made a contribution in the world's economy ಅದು. ಮತ್ತು we have so many, 150ಕ್ಕಿಂತ ಜಾಸ್ತಿ ಬರ್ಡ್ ಸ್ಪೀಶೀಸ್ ಇದೆ ಅದ್ರ ಬಗ್ಗೆ. So we chose about 20-25 birds and our students were acting as birds, drama ಮಾಡಿದ್ರು. ಮತ್ತು ನಮ್ಮ ಸ್ಟೂಡೆಂಟ್ಸ್ Chikmaglore ಹೇಗೆ ಇದು ಹಿರೇಮಗಳೂರು ಮತ್ತು Chikmaglore ಹೇಗೆ, ಅದು ಏನು ಕತೆ ಇದೆ, ಅದ್ರ ಬಗ್ಗೆ ಸಹ ಒಂದು ಡ್ರಾಮಾ ಮಾಡಿದ್ದಾರೆ.
It was really good actually. ಇವತ್ತಿನ ಜನ್ರೇಷನ್ ಮಕ್ಕಳಿಗೆ ಈ ಥರ ಒಂದು ಪ್ರೋಗ್ರಾಮ್ಸ್ನ ಕಂಡಕ್ಟ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಅವ್ರಿಗೆ ನಾವು ಚಿಕ್ಕಮಂಗ್ಳೂರಲ್ಲಿ ಇದ್ದೀವಿ ಅಂತ ಮಾತ್ರ ಗೊತ್ತಿರುತ್ತೆ. ಬಟ್ ಆ ಚಿಕ್ಕಮಂಗ್ಳೂರಿನ ವ್ಯಾಲ್ಯೂಸ್ ಆಗಿರ್ಬೋದು ಅಥವಾ ನೇಚರ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಪ್ಲೇಸಸ್ಗಳ ಬಗ್ಗೆ ಆಗಿರ್ಬೋದು, ಅವ್ರಿಗೆ ಅಷ್ಟೊಂದು ಡೀಟೇಲ್ಸ್ ಗೊತ್ತಿರಲ್ಲ. ಬಟ್ ಈ ಥರ ಪ್ರೋಗ್ರಾಮ್ಸ್ಗಳನ್ನ ಎಲ್ಲ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು ಅಥವಾ ಕೆಲವೊಂದು ಕಮ್ಯುನಿಟಿಯಿಂದ ಈ ಥರ ಪ್ರೋಗ್ರಾಮ್ಸ್ನ ಕಂಡಕ್ಟ್ ಮಾಡಿದರೆ ಎಲ್ಲರಿಗೂ ಕೂಡ ಅವ್ರು ಇರ್ತಕ್ಕಂಥ ಪ್ಲೇಸಸ್, ವ್ಯಾಲ್ಯೂಸ್ ಹಾಗೆ ನೇಚರ್ ಬಗ್ಗೆ ಎಲ್ಲದನ್ನು ಕೂಡ ತಿಳ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಾಗೆ ನಾವು ಚಿಕ್ಕಮಂಗ್ಳೂರಲ್ಲಿ ಇರೋದು we are so proud ಅಂತ ಹೇಳ್ಬೋದು.